ಪತ್ರಿಕಾ ಮಾಧ್ಯಮ ಹೊರಡಿದವ್ರೆ ಮತ್ತು ನನ್ನ ಪ್ರಜಾ ವಿಮೋಚನಾ ಚಳುವಳಿ ಸಮತವಾದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿ ಮಾಡಿಸಿದ್ದೆವು ಆ ನೋಂದಣಿ ಸಮಯದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಖಜಾಂಶಿಯವರು ಅವರು ಮತ್ತು ಮೂರು ಜನ ಸಂಘಟನಾ ಕಾರ್ಯದರ್ಶಿಗಳು ಸಕ್ರಿಯವಾಗಿ ನೋಂದಣಿಯಾದ ನಂತರ ಸಕ್ರಿಯವಾಗಿ ನಮ್ಮ ಸಂಘಟನೆಯ ಆಗು ಹೋಗುಗಳಿಗೆ ಭಾಗವಹಿಸ್ತಾ ಇರಲಿಲ್ಲ ಇದು ನೋಂದಣಿ ಸಂಸ್ಥೆ ವರ್ಷ ವರ್ಷ ನಾವು ನವೀಕರಣ ಮಾಡಿಸ್ಬೇಕಾಗ್ತದೆ ಅದರ ಕುಂದುಕೊರತೆಗಳನ್ನು ನಿವಾರಿಸಬೇಕಾಗ್ತದೆ ಆದ್ರಿಂದ ನಾಳೆ ಅಡಚಣೆ ಆಗೋದು ಬೇಡ ಅಂತ ಹೇಳಿ ನಾವು ಮೂರು ಸಭೆಗೆ ಅವರಿಗೆ ತಿಳುವಳಿಕೆ ನೋಟಿಸ್ ಅನ್ನು ಸಹ ಕಳಿಸಿದೆ ಹತ್ತು ಮೇ ತಿಂಗಳಲ್ಲಿ ಹತ್ತನೇ ತಾರೀಕು ಹದಿನೆಂಟನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ಫೈನಲ್ ನೋಟಿಫಿಕೇಶನ್ ಕಳಿಸಿದೆ ಮತ್ತು ವಿಶೇಷ ಸರ್ವ ಸದಸ್ಯರ ಸಭೆಯನ್ನ ಇಪ್ಪತ್ತಾರನೇ ತಾರೀಕು ಮೇ ತಿಂಗಳಲ್ಲಿ ಮಾಡಿ ಇವರು ಏಳು ಜನ ವಜಾ ಮಾಡಿ ನಮ್ಮ ಹೊಸದಾಗಿ ಆಯ್ಕೆಯಾದಂತಹ ಏಳು ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಪ್ಪ ಹೊಸದಾಗಿ ಆಯ್ಕೆ ಮಾಡ್ಕೊಂಡಂತಹ ಪದಾಧಿಕಾರಿಗಳ ಪಟ್ಟಿ ತಮಗೆ ಕೊಟ್ಟಿದ್ದೇವೆ ಅದರಲ್ಲಿ ಆರು ಜನ ನಾವು ಹುಡ್ಕೊಂಡಿದ್ದೇವೆ ಏಳು ಜನ ವಜಾ ಮಾಡಿದ್ದೇವೆ ಆದ್ದರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಭವಾನಿ ಪ್ರಸಾದ್ ಆಯ್ಕೆ ಮಾಡಿಕೊಂಡಿದ್ದೇವ್ರು ಗೌರವಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಸ್ವಾಮಿ ಅವರು ಕಾರ್ಯದರ್ಶಿ ಆಗಿದ್ರು ಅವರನ್ನ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ಉಪಾಧ್ಯಕ್ಷರನ್ನಾಗಿ ನಮ್ಮ ತಿಮ್ಮರಾಜು ಅಂತ ಹೇಳಿ ನಮ್ಮ ಹಣಬರನ್ನ ವಜಾ ಮಾಡಿದ್ದೇವೆ ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಚಂಡಕೇಶ್ವರ್ ಅವರು ಸಂಘಟನಾ ಕಾರ್ಯದರ್ಶಿ ಆಗಿದ್ರು ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಮತ್ತೆ ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಮುರಳಿ ಅವರನ್ನ ಅದೇ ಸ್ಥಾನದಲ್ಲಿ ಮುಂದುವರಿಸಿ ಕಂಟಿನ್ಯೂ ಮಾಡಿದ್ದೇವೆ ತದನಂತರ ತಿಮ್ಮರಾಜು ಉಪಾಧ್ಯಕ್ಷರು ಮಧ್ಯವರ್ತರಿಗೆ ಈಗ ನಾವು ಕರೆದಿರೋ ಉದ್ದೇಶ ಏನಂತಂದ್ರೆ ಒಂದರಿಂದ ಏಳು ಜನರನ್ನ ನಾವು ವಜಾ ಕರ್ಸಿದೀವಿ ಮೊದಲನೇದಾಗಿ ಆನೇಕಲ್ ಕೃಷ್ಣಪ್ಪ ಆ ಆನೇಕಲ್ ಕೃಷ್ಣಪ್ಪ ಅಂದರೆ ಎಡವನಹಳ್ಳಿ ಕೃಷ್ಣಪ್ಪ ಅಂತ ಅವ್ರ ಸ್ಥಾನಕ್ಕೆ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಉಪಾಧ್ಯಕ್ಷರಾಗಿ ಮಡುನಹಳ್ಳಿ ಮಡವನಹಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಅಂತೇಳಿ ಅವ್ರನ್ನ ಮಾಡಿದ್ವಿ ಅವ್ರ ಬದಲಾಗಿ ಈಗ ತಿಮ್ಮರಾಜು ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಕಾರ್ಯದರ್ಶಿಯಾಗಿ ಏನು ಮುನ್ಕೃಷ್ಣ ಅನ್ನೋ ದಬ್ಬಳಾಪುರ ಮುಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತೆ ಇನ್ನೊಬ್ರು ಖಜನ್ಸಿ ಜಗದೀಶ್ ಅನ್ನೋರ್ನ ಆಯ್ಕೆ ಮಾಡಿದೀವಿ ಮತ್ತೆ ಇನ್ನೊಬ್ರು ಸುರೇಂದ್ರ ಅವರು ಅದೇ ಸ್ಥಾನದಲ್ಲಿ ಕಂಟಿನ್ಯೂ ಆಗಿರ್ತಾರೆ ಮತ್ತೆ ಇನ್ನೊಬ್ಬರಾದಂತಹ ಅವರು ಅವರನ್ನ ಜಡ್ಡಿ ಕಾರ್ಯದರ್ಶಿ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ ಮತ್ತೆ ಇನ್ನೊಬ್ರು ಮಹೇಶ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ ಮತ್ತೆ ಶ್ರೀನಿವಾಸ ಅವ್ರನ್ನ ಆಯ್ಕೆ ಮಾಡೋದು ಚಿಬ್ಳಾಪುರ ಅವ್ರನ್ನ ನಾಗವೇಡ್ ಅವ್ರನ್ನ ಅದರಲ್ಲೇ ಕಂಟಿನ್ಯೂ ಮಾಡಿದ್ದೀವಿ ಮತ್ತೆ ಇನ್ನೊಬ್ರು ನಾವು ನೂರತ್ತಮ್ಮ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಈಗೇನು ನಾವು ಏಳು ಜನ ನಾವು ಯಾತಕ್ಕೋಸ್ಕರ ಅವ್ರನ್ನ ಇದು ಮಾಡಿದ್ದೀವಿ ಅಂತ ಹೇಳಿದ್ರೆ ನಾವು ಒಂದು ವರ್ಷಗಳ ಕಾಲ ನಾವು ಸಂಘಟನೆನ ನಡೆಸ್ಕೊಂಡು ಬರ್ತಾ ಇದ್ದೀವಿ ಶಾಖೆಗಳನ್ನು ಮಾಡ್ಕೊಂಡು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾಗ ಈ ಹಿಂದೆ ಒಬ್ಬರು ಬೇರೆ ವ್ಯಕ್ತಿಗಳು ನಮ್ಮ ಸಂಘಟನೆಗೆ ಸೇರ್ತೀನಿ ಅಂದಾಗ ಸೇರ್ಕೊಳ್ಳಿ ಅಂತೇಳಿ ನಾವು ಇಪ್ಪಟ್ಟಿದ್ವಿ ರಾಜ್ಯಾಧ್ಯಕ್ಷರಾಗಿದ್ದಂತಹ ಯಡೂರಳ್ಳಿ ಕೃಷ್ಣಪ್ಪನವರು ಅವರು ಯಾವುದೇ ಸಭೆಗಳನ್ನ ಕರೀತಾ ಇರಲಿಲ್ಲ ಸಭೆಗಳನ್ನ ನಾವು ಕರೆದು ಕೂಡ ಅವರು ಉತ್ತರ ಕೊಡ್ತಾ ಇರಲಿಲ್ಲ ಫೋನ್ ಕರೆಗಳನ್ನ ತೆಗಿತಾ ಇರಲಿಲ್ಲ ಹಾಗೆ ಅದರ ಜೊತೆಯಲ್ಲಿ ಏಳು ಜನ ವ್ಯಕ್ತಿಗಳು ಯಾರು ಬರ್ತಾನೆ ಇರಲಿಲ್ಲ ಹಾಗಾಗಿ ನಾವು ಆರು ಜನ ಏನು ಸದಸ್ಯರುಗಳಿದ್ವಿ ನಾವು ಅವರಿಗೆ ಹನ್ನೊಂದನೇ ತಾರೀಕು ಹನ್ನೊಂದು ನಾಲ್ಕರಲ್ಲಿ ಲಾಯರ್ ಮುಖಾಂತರವಾಗಿ ತಿಳುವಳಿಕೆ ನೋಟಿಸ್ ಕಳ್ತೀವಿ ಲಾಯರ್ ನೋಟಿಸ್ ಕಳ್ತೀವಿ ಅದನ್ನು ನೋಡ್ತಾರೆ ರಿಸೀವ್ಡು ಮಾಡ್ಕೊತಾರೆ ಅಲ್ಲಿ ನೋಡ್ತಾರೆ ಆದರೆ ಅವರು ಯಾವುದೇ ಒಂದು ಪ್ರತಿ ಉತ್ತರ ನಮಗೆ ಕೊಡೋದಿಲ್ಲ ತದನಂತರ ಹತ್ತು ಐದು ಇಪ್ಪತ್ತೈದರಂದು ಸಂಘ ಕಾರ್ಯಾಧ್ಯಕ್ಷರಾದಂತಹ ನನ್ನ ಮುರಳಿಯನ್ನು ಒಂದು ಲೆಟರ್ ಅಲ್ಲಿ ಕಳಿಸ್ತೀವಿ ಅದ್ರೂ ಕೂಡ ಅವರು ಸ್ಪಂದಿಸೋದಿಲ್ಲ ಮತ್ತೆ ಹದಿನೆಂಟು ನಾಲ್ಕು ಇಪ್ಪತ್ತೈದರಂದು ನಮ್ಮ ಸಂಘಟನಾ ಕಾರ್ಯದರ್ಶಿ ಸುರೇಂದ್ರ ಅವರು ಲೆಟರ್ ಅಲ್ಲಿ ಕಳಿಸಿವಿ ಅದನ್ನು ತವ್ರು ರಿಸೋರ್ಡ್ ಮಾಡ್ಕೊತಾರೆ ನೋಡ್ತಾರೆ ಆದ್ರೆ ಅದನ್ನು ಕೂಡ ಅವರು ಇದು ಮಾಡೋದಿಲ್ಲ ಫೈನಲ್ ಆಗಿ ನಾವೇನ್ ಮಾಡ್ತೀವಿ ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದರಂದು ನಮ್ಮ ಗೌರವಾಧ್ಯಕ್ಷರಾಗಿದ್ದಂತಹ ಭಾವನೆ ಪ್ರಸಾದ್ ಅವರು ಇದ್ರಲ್ಲಿ ಕಳಿಸ್ತೀವಿ ಅವರು ಸಹ ಅದರಲ್ಲೂ ಕೂಡ ಯಾವುದೇ ನಮಗೆ ಡಿಸ್ಮಸ್ ಮಾಡೋದಿಲ್ಲ ಹಾಗಾಗಿ ನಾವು ಇಪ್ಪತ್ನಾಲ್ಕು ಆರು ನಾವೆಲ್ಲ ಡಿಸೈಡ್ ಮಾಡಿ ಅವತ್ತು ನೋಂದಣಿಯನ್ನು ಮಾಡ್ತೀವಿ ನೋಂದಣಿಯನ್ನು ಮಾಡಿ ನಾವು ನವೀಕರಣ ಹೋದಾಗ ಹಳುಬರ್ನ ತೆಗೆದು ಹೊಸಬರ್ನ ಸೇರ್ಪಡೆಯನ್ನು ಮಾಡ್ಕೊಂಡಿದ್ದೀವಿ ಈಗ ಪತ್ರಿಕಾ ಮಾಧ್ಯಮದವರಲ್ಲಿ ಏನು ನಮ್ಮ ವಿನಂತಿ ಏನಂತಂದರೆ ಈಗ ಸಾಕಷ್ಟು ಜನ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಪಿ ಸಿ ಎಸ್ ಅಂತ ಹೇಳ್ಕೊಂಡು ಸಾಕಷ್ಟು ಜನ ಏನೇನೋ ಮಾಡ್ತಾ ಇದ್ದಾರೆ ನಾವ್ ಏನಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಈ ಇರೋದರಿಂದ ಹಾಗಾಗಿ ನಮ್ಮ ಸಂಘಟನೆ ಹೆಸರನ್ನಾಗಲಿ ಅಥವಾ ನಮ್ಮ ಸಂಘಟನೆ ನೋಂದಣಿ ಸಂಖ್ಯೆಯನ್ನಾಗಲಿ ಅಥವಾ ನಮ್ಮ ಸಂಘಟನೆ ಶಾಲು ಆಗ್ಬೋದು ಲೆಟ್ರೇಡ್ ಆಗ್ಬೋದು ನಮ್ಮ ಸಂಘಟನೆ ಹೆಸರು ಹೇಳಿಕೊಂಡು ಯಾವುದೇ ಕಾರ್ಯಕ್ರಮಗಳಾಗಲಿ ಯಾವುದೇ ಒಂದು ಮಾಡಿದ್ರು ಕೂಡ ನಾವು ಮುಂದಿನ ದಿನಗಳಲ್ಲಿ ಕಠಿಣವಾಗಿ ನಾವು ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಿಕೋಸ್ಕರನೇ ಇದನ್ನು ಮಾಡಿದ್ದೀವಿ ಈ ಏಳು ಜನ ಒಂದರಿಂದ ಏಳು ಈ ಸದಸ್ಯರುಗಳನ್ನ ಏನು ನಾವೀಗ ತೆಗೆದಿದ್ದೀವಿ ಅವರೇನಾದರೂ ಮುಂದಿನ ದಿನಗಳಲ್ಲಿ ಇದೇ ರೀತಿಯನ್ನು ಮುಂದಿನ ನಮ್ಮ ಸಂಘಟನೆ ಹೆಸರುಗಳನ್ನ ಹೇಳ್ಕೊಂಡು ಹೋದಲ್ಲಿ ನಾವು ಎಡೂರಲ್ಲಿ ಕೃಷ್ಣಪ್ಪ ಭವನ ಎಡೂರಲ್ಲಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದು ಅಂತವರು ಮತ್ತೆ ಮಲ್ಲಿಕಾರ್ಜುನ ಸ್ವಾಮಿ ಮಡವಳ್ಳಿ ಅವರು ಮತ್ತೆ ಆದೂರು ಆದೂರು ಮದ್ದೂರಪ್ಪ ಅಂತ ಪ್ರಧಾನ ಕಾರ್ಯದರ್ಶಿ ಮಾಡಿದ್ವಿ ಜಗದೇ ಶ್ರೀನಿವಾಸ ಶ್ರೀನಿವಾಸ ಚಿನ್ನಪ್ಪ ವೆಂಕಟೇಶ್ ಇವರುಗಳು ಇವರು ಯಾವುದೇ ಒಂದು ನಮಗೆ ಸಂಘಟನೆಗೆ ಬರ್ತಾ ಇಲ್ಲ ನಾವು ಫೋನ್ ಮಾಡಿದ್ರೆ ಯಾವ್ದೇ ಒಂದು ತಗೊತಾ ಇಲ್ಲ ಆದರೆ ಆನೇಕಾಲ ಭಾಗದಲ್ಲಿ ಮಾತ್ರ ಅವರು ಸಂಘಟನೆ ಹೆಸರುಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ ಸಂಘಟನೆ ನೋಂದಣಿಯಿಂದ ತೆಗೆದಿದ್ದೀವಿ ಹಾಗಾಗಿ ನಮ್ಮ ಸಂಘಟನೆ ಹೆಸರುಗಳನ್ನು ಹೇಳ್ಕೊಡೋದಾಗಲಿ ಅಥವಾ ನಮ್ಮ ಬ್ಯಾನರ್ಗಳನ್ನ ಯೂಸ್ ಮಾಡೋದಾಗ್ಲಿ ಅವ್ರು ಮಾಡಂಗಿಲ್ಲ ಅದರಿಂದ ನಾವು ಈ ಪತ್ರಿಕಾ ಗೋಷ್ಠಿನ ಕರೆದಿದ್ದೀವಿ ಮತ್ತೆ ಈಗ ಹೊಸ್ದಾಗಿ ಆದರೂ ದೇವರಾಜ್ ಅಂತೇಳಿ ಒಬ್ಬರು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಅವರು ಪ್ರಧಾನ ಕಾರ್ಯದರ್ಶಿ ಅಂತ ಹೇಳ್ಕೊತಾರೆ ಆಗ ಪ್ರಧಾನ ಕಾರ್ಯದರ್ಶಿ ಇದ್ದವರು ಮದ್ದುರಪ್ಪ ಅಂತ ಅವರು ಮದ್ದುರಪ್ಪನ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಇವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಇವರು ಬ್ಯಾನರ್ ಅಲ್ಲಿ ಏನ್ ಹಾಕೊಂತ ಇದ್ರೆ ಮುಖಂಡರು ಅಂತಾನು ಹಾಕೋತಾರೆ ಸಂಘಟರು ಅಂತ ಅಂದ್ ಹಾಕೋತಾರೆ ಪ್ರಧಾನ ಕಾರ್ಯದರ್ಶಿ ಅಂತ ಅಂದ್ ಹಾಕೊಂತಾರೆ ಆದ್ರೆ ಅವರು ಅವರಿಗೆ ನಮ್ಮ ಸಂಘಟನೆಗೆ ಯಾವುದೇ ರೀತಿ ಸಂಬಂಧವಿಲ್ಲ ಮತ್ತೆ ಮಹಿಳಾ ಘಟಕದಲ್ಲಿ ರಾಜ್ಯಾಧ್ಯಕ್ಷರು ಅಂತೇಳಿ ನಾಗರತ್ನಮ್ಮ ಅಂತೇಳಿ ಆ ಅವರು ಕೂಡ ಮಹಿಳೆ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ ಅವ್ರು ಯಾವುದೇ ಒಂದು ನಮ್ಮ ಸಂಘಟನೆಯಲ್ಲಿ ನೋಂದಣಿ ಆಗಿಲ್ಲ ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನು ಮಾಡ್ತಾ ಇದ್ದೀವಿ ಅವ್ರಿಗೆ ನಮಗೇನು ಸಂಬಂಧ ಇಲ್ಲ ಆ ಇದನ್ನು ನಿಮ್ಮ ಪತ್ರಿಕಾ ಮುಖಾಂತರವಾಗಿ ಅವ್ರಿಗೆ ತಿಳಿಸ್ಲಿಕ್ಕೋಸ್ಕರ ಯಾಕಂದ್ರೆ ನಾವು ಕಾಲ್ ಮಾಡಿದ್ರೆ ಫೋನ್ ಮಾಡಿದ್ರೆ ಅವ್ರು ತೆಗೀತಾ ಇಲ್ಲ ಹಾಗಾಗಿ ನಿಮ್ಮ ಮುಖಾಂತರ ರವಾನೆ ಮಾಡಿದ್ದೀವಿ ಇನ್ನು ಮುಂದೆ ಏನಾದರೂ ಇದನ್ನೇ ಕಂಟಿನ್ಯೂ ಮಾಡೋದ್ರಲ್ಲಿ ನಾವು ಕಾನೂನು ಪ್ರಕಾರವಾಗಿ ಕಂಪ್ಲೇಂಟನ್ನು ಕೊಟ್ಟು ನಾವು ಕಾನೂನು ರೀತಿ ಕ್ರಮ ಜರುಗಿಸಲಿಕ್ಕೆ ಮುಂದೆ ಹೋಗ್ತೇವೆ ಈ ಹಿಂದೆ ನೋಂದಣಿ ಆಯಿತು ಇವತ್ತು ಏನು ಪ್ರೆಸ್ ಪೀಟ್ಗೆ ತಾವೆಲ್ಲ ಬಂದಿದ ಸ್ವಾಗತ ಹಾಗೂ ಈ ಸಭೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಭವಾನಿ ಪ್ರಸಾದ್ ಇದ್ದಾರೆ ರಾಜ್ಯಾಧ್ಯಕ್ಷರು ಇದ್ದಾರೆ ಕಾರ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಲಂಕೇಶ್ ಇದ್ದಾರೆ ಹಾಗೆ ಎಲ್ಲ ರಾಜ್ಯ ಮಂಡಲದ ಪದಾಧಿಕಾರಿ ಇವತ್ತು ಪಾಲ್ಗೊಂಡಿದ್ವಿ ಇವತ್ತು ಪ್ರೆಸ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಸಂಘ ಹೊಸದಾಗಿ ಸಂಘ ರಚನೆ ಮಾಡಿದಾಗ ಆ ಕಾಲ್ ಕಾಲಕ್ಕೆ ನೊಂದಣೆ ಆಗಬೇಕಾಯ್ತು ಒಂದು ಆರು ತಿಂಗಳು ತಡವಾಯಿತು ಯಾಕೆ ತಡವಾಯಿತು ಅಂತಂದರೆ ಕೆಲವರು ಸ್ಟಾರ್ಟಿಂಗ್ ಸಂಘಟನೆ ಸೇರ್ಬೇಕಾದ್ರೆ ಉಸ್ತಕದವ್ರು ಬಂದು ಸೇರಿಕೊಂಡ್ರು ನಂತರ ಮನೆಯಲ್ಲೇ ಕೂತ್ಕೊಂಡ್ರು ಕೆಲವರು ಕೆಲವರು ಬಂದರು ಕೆಲವರು ಸಂಘದ ಬರುವ ಕೆಲಸ ಮಾಡಲಿಲ್ಲ ಹಾಗಾಗಿ ಈಗ ಸಂಘನ ಸಂಘದ ವಿಳಾಸವೂ ಬದಲಾವಣೆ ಆಗಿದೆ ಈಗ ಸಂಘದ ನವೀಕರಣವೂ ಸಹ ಆಗಿದೆ ತಮ್ಮ ಕಂಪ್ನಿ ಯಾಕೆ ತರ್ತಿದ್ದೀವಿ ಅಂದರೆ ಕೆಲವ್ರನ್ನ ಆಟ ಇಲ್ದ ಇಲ್ದಿರ್ತಕ್ಕಂಥ ಕೈ ಬಿಟ್ಟು ಹೊಸ ನಾವು ನೇಮಕ ಮಾಡ್ಕೊಂಡಿದ್ದೀವಿ ಈಗ ಮಹೇಶ್ ಕುಮಾರ್ ಸರ್ ಇರ್ಬೋದು ನಾಗರಾಜಿರ್ಬೋದು ಜಗದೀಶ್ ಅವರಿರ್ಬೋದು ಹಾಗೆ ಇನ್ನೂ ಜನ ಹೊಸ್ದಾಗಿ ನೇಮಕ ಮಾಡಿದ್ದೀವಿ ಅದೇ ತಮ್ಮ ಲೋನ್ ತರಬೇಕಂತೇಳಿ ಇವತ್ತು ಮಾಡ್ತಾ ಮಾಡ್ತಾಯಿದ್ದೀವಿ ಇದು ಒಂದು ತಾಲೂಕು ಸಂಘಟನೆ ಅಲ್ಲ ಜಿಲ್ಲಾ ಸಂಘಟನೆ ಅಲ್ಲ ರಾಜ್ಯ ಮಟ್ಟದ ಸಂಘಟನೆಯಾಗಿ ಇದು ಪರಿವರ್ತನೆ ಮಾಡಿದೆ